ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕರ್ನಾಟಕದಿಂದ ಹತ್ತೊಂಬತ್ತು ಜನ ಲೋಕಸಭಾ ಸದಸ್ಯರಿದ್ದರೂ ಸಹ ಕೇಂದ್ರದಿಂದ ಯಾವುದೇ ಪರಿಹಾರ ಕೊಡಿಸುವಲ್ಲಿ ವಿಫಲರಾಗಿರುವ ಬಿಜೆಪಿ ಪಕ್ಷದವರು ರೈತರ ಮುಂದೆ ಬಂದು ಮೊಸಳೆ ಕಣ್ಣೀರು ಹಾಕುತ್ತಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಶಿವಾನಂದ ಪಾಟೀಲ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಜಿಲ್ಲೆಯ ರೈತರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎರಡು ಕಂತುಗಳಲ್ಲಿ ರೈತರ ಬ್ಯಾಂಕ್ ಖಾತೆಗೆ ರಾಜ್ಯ ಸರ್ಕಾರ ಡಿಬಿಟಿ ಮೂಲಕ ಹಣ ಜಮಾ ಮಾಡಿದೆ. ಅದರಂತೆ ಆದರೆ ಬಿಜೆಪಿಯವರು ಅಂಧರಂತೆ ವರ್ತಿಸಿ ಕಟ್ಟೆ ಪ್ರಚಾರಕ್ಕಾಗಿ ಹಪಹಪಿಸುತ್ತಿದ್ದಾರೆ ಎಂದರು. ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಒಟ್ಟು ಆರು ಲಕ್ಷದ ಎಪ್ಪತ್ತೈದು ಸಾವಿರದ ಏಳುನೂರ ಮೂವತ್ತೆಂಟು ಜನ ರೈತರಿಗೆ ಹಣ ಪರಿಹಾರ ನೀಡಲಾಗಿದೆ. ಬಿಜೆಪಿಯವರು ಕೇಂದ್ರದಿಂದ ಹೆಚ್ಚುವರಿ ಪರಿಹಾರ ಕೊಡಿಸುವ ತಾಕತ್ತಿಲ್ಲದೆ ಸುಳ್ಳು ಹೇಳಿ ರೈತರನ್ನ ವಂಚಿಸುತ್ತಿರುವ ಬಿಜೆಪಿಗರು ಕೇಂದ್ರ ಸರ್ಕಾರದ ಮನವೊಲಿಸಿ ಹೆಚ್ಚಿನ ಪರಿಹಾರ ಕೊಡಿಸಲಿ ಎಂದು ಸವಾಲು ಹಾಕಿದರು.
ಅವ್ರ ಅಕೌಂಟ್ಸ್ ಮಿಸ್ಮ್ಯಾಚ್ ಆಗಿ ಅವ್ರಿಗೆ ಕೂಡ ಹೋಗದೆ ಇರ್ತಕ್ಕಂಥ ಅಂಥ ಒಂದು ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅದು ಕೂಡ ಸರಿಪಡಿಸ್ತಕ್ಕಂಥ ಕೆಲಸ ನಮ್ಮ ಅಧಿಕಾರಿಗಳನ್ನು ಮಾಡ್ತಾ ಇದ್ದಾರೆ. ಅದಾದಮೇಲೆ ರೈತರ ಬೇಡಿಕೆ ಏನು ಎಮ್ ಎಸ್ ಪಿ ದರವನ್ನು ಇವತ್ತು ಕೇಂದ್ರ ಸರ್ಕಾರ ನಿಗದಿ ಮಾಡಬೇಕಾಗ್ತದೆ. ಎಮ್ ಎಸ್ ಪಿ ದರವನ್ನು ನಿಗದಿ ಮಾಡ್ತಕ್ಕಂಥದ್ದು ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಜಿಲ್ಲೆಯವರು ನಾಳೆ ಏನು ಹೋರಾಟ ನೀವು ಮಾಡ್ತಾ ಇದ್ದೀರಿ, ಕೇಂದ್ರದಲ್ಲಿ ಸುಮಾರು ನೀವು ಹತ್ತೊಂಬತ್ತು ಸಂಸದರಾಗಿ ಬಿ ಜೆ ಪಿಯವರು ನಮ್ಮ ರಾಜ್ಯದಿಂದ ಹೋಗಿದ್ದೀರಿ, ನಾಲ್ಕು ಜನ ಮಂತ್ರಿಗಳು ಕೂಡ ಆಗಿದ್ದೀರಿ. ನೀವು ಎಲ್ಲೂ ಕೂಡ ನಮ್ಮ ರೈತರ ಪರವಾಗಿ ಧ್ವನಿ ಎತ್ತತಕ್ಕಂಥ ಕೆಲಸ ಬಿ ಜೆ ಪಿಯವರು ಮಾಡಲಿಲ್ಲ. ನೀವು ರೈತ ವಿರೋಧಿಗಳು ಬಿ ಜೆ ಪಿಯವರು ಅಂತಕ್ಕಂಥದ್ದನ್ನು ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ನಮ್ಮ ತೊಗರಿ ಎಮ್ ಎಸ್ ಪಿ ಎಂಟು ಸಾವಿರ ರೂಪಾಯಿ ಇವತ್ತು ಕೇಂದ್ರದಲ್ಲಿ ಎಮ್ ಎಸ್ ಪಿಯನ್ನು ನಿಗದಿ ಮಾಡಿದಾಗ ಬಹುಶಃ ನಮ್ಮ ರೈತರ ಬೇಡಿಕೆ ಹನ್ನೆರಡು ಸಾವಿರ ರೂಪಾಯಿ ಇತ್ತು. ನಾವು ಒಂದು ಅಟ್ಲೀಸ್ಟ್ ಒಂದು ಹತ್ತು ಸಾವಿರ ರೂಪಾಯಿ ಎಮ್ ಎಸ್ ಪಿ ದರವನ್ನು ಮಾಡಿದ್ರೆ ನಮ್ಮ ರೈತರಿಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥದ್ದು ರಾಜ್ಯ ಸರ್ಕಾರದ ಕಡೆಯಿಂದ ನಾವು ಮನವಿ ಮಾಡಿದ್ರು ಕೂಡ ಇವತ್ತು ಕೇಂದ್ರದವರು ಇದನ್ನ ತಿರಸ್ಕಾರ ಮಾಡಿರ್ತಾರೆ. ಹೆಸರಿಗೆ ಎಂಟು ಸಾವಿರ ಏಳ್ನೂರ ಅರವತ್ತೆಂಟು ರೂಪಾಯಿ ಕೊಟ್ಟರೆ ನಾವು ಹನ್ನೆರಡು ಸಾವಿರ ಬೇಡಿಕೆ ಇದೆ ಮತ್ತು ಉದ್ದು ಏಳು ಸಾವಿರ ಎಂಟುನೂರು ರೂಪಾಯಿ ಕೊಟ್ಟರೆ ಹನ್ನೊಂದು ಸಾವಿರ ಐದುನೂರು ರೈತರ ಬೇಡಿಕೆ ಇದೆ. ಸೂರ್ಯ ಸೋಯಾಬೀನು ಐದು ಸಾವಿರ ಮುನ್ನೂರ ಇಪ್ಪತ್ತೆಂಟು ರೂಪಾಯಿ ಎಮ್ ಎಸ್ ಪಿ ದರವಿದ್ರೆ ನಮ್ಮ ಬೇಡಿಕೆ ಎಂಟು ಸಾವಿರ ರೂಪಾಯಿ ಇದೆ. ಹಾಗೂ ಸೂರ್ಯಕಾಂತಿ ಏಳು ಸಾವಿರ ಏಳ್ನೂರ ಇಪ್ಪತ್ತೊಂದು ಅವರು ಕೊಟ್ಟರೆ ನಮ್ಮ ಬೇಡಿಕೆ ಹತ್ತು ಸಾವಿರ, ರೈತರ ಬೇಡಿಕೆ ಹತ್ತು ಸಾವಿರ ಇದೆ. ಹತ್ತಿ ಬೆಲೆ ಎಂಟು ಸಾವಿರ ಒಂದೂರ ಹತ್ತು ರೂಪಾಯಿ ಕೊಟ್ಟರೆ ನಮ್ಮ ರೈತರ ಬೆಲೆ, ನಮ್ಮ ರೈತರ ಬೇಡಿಕೆ ಹನ್ನೊಂದು ಸಾವಿರ ಐದುನೂರು ರೂಪಾಯಿ ಇದೆ. ಈಗಾಗಲೇ ರೈತರ ಬೆಳೀತಕ್ಕಂಥ ಬೆಳೆಯನ್ನು ಎಮ್ ಎಸ್ ಪಿ ಮುಖಾಂತರ ಕೇಂದ್ರದವರು ಹೆಚ್ಚಿನ ಒಂದು ದರವನ್ನು ಕೊಡುವುದರ ಮುಖಾಂತರ ಅವರು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಇವತ್ತು ಯಾರು ತಾವು ಏನು ನಮ್ಮ ಸರ್ಕಾರದ ವಿರೋಧವನ್ನ ತಾವು ಮಾಡ್ತಾ ಇದ್ದೀರಿ ಬಿಜೆಪಿ ಮುಖಂಡರು, ಬಹುಶಃ ನೀವು ಕೇಂದ್ರದಲ್ಲಿ ನಿಮ್ಮ ಕೊಡುಗೆ ಏನು ಅಂತಕ್ಕಂಥದ್ದು ಕೂಡ ನಮ್ಮ ಪ್ರಶ್ನೆ ಆಗಿದೆ. ಅದಾದ ಮೇಲೆ ನಮ್ಮ ರೈತರ ಬೇಡಿಕೆ ಏನಿದೆ, ದಯವಿಟ್ಟು ಎಂ ಎಸ್ ಪಿ ದರವನ್ನು ಕೂಡ ತಾವು ಹೆಚ್ಚಿಗೆ ಮಾಡ್ತಕ್ಕಂಥ ಪ್ರಯತ್ನ ಕೇಂದ್ರ ಸರ್ಕಾರದವರು ಮಾಡ್ಬೋದು, ಮಾಡಬೇಕು. ಮತ್ತು ಕಬ್ಬಿನ ಬೆಲೆಯಲ್ಲೂ ಕೂಡ ಎಫ್ ಆರ್ ಪಿ ಇವತ್ತು ದರವನ್ನ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಬೇಕಾಗ್ತದೆ. ಯಾವುದು ಎಲ್ಲಿ ಎಷ್ಟು ಬೆಳೆ ಇಳುವರಿ ಬರ್ತದೆ ಇವತ್ತು ಅವರು ಕೂಡ ಅದನ್ನು ನಿರ್ಧಾರ ಮಾಡಬೇಕಾಗ್ತದೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು, ಈಗಾಗಲೇ ಕಬ್ಬಿನ ದರದ ಫ್ಯಾಕ್ಟರಿ ಮಾಲೀಕರು ಮತ್ತು ರೈತರ ಒಂದು ಸಭೆಯನ್ನು, ಅಧಿಕಾರಿಗಳ ಸಭೆಯನ್ನು ಮಾಡುವ ಮುಖಾಂತರ ಅಲ್ಲೂ ಕೂಡ ನ್ಯಾಯ ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ನಾವೆಲ್ಲ ಮಾಡ್ತಾ ಇದ್ದೀವಿ. ಹಾಗಾಗಿ ಬಿಜೆಪಿಯವರು ಮಾಡ್ತಕ್ಕಂಥ ಆರೋಪವನ್ನ ಸುಳ್ಳು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.